ನಲವತ್ತ ನಾಲ್ಕು ವರ್ಷ ಆಗಿದೆ ಹನುಮಂತಯ್ಯನವರು ಚೀಫ್ ಮಿನಿಸ್ಟರ್ ಆಗಿ, ಎಪ್ಪತ್ತೈದು ವರ್ಷ ಆಗಿದೆ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ. ಅವರು ಒಂದು ಕೊನೆ ಆಸೆ, ನನ್ನನ್ನ ವಿಧಾನಸೌಧ ಸುತ್ತಲೂ ನೀವು ಮೆರವಣಿಗೆ ಮಾಡಬೇಕು ಅಂತ. ಅದನ್ನ ಅವತ್ತಿನ ಕಾಲದಲ್ಲಿ ನಡೆದಿತ್ತು. ಈಗ ನಮ್ಮ ಸರ್ಕಾರಗಳು ಬಂದು ವಿಧಾನಸೌಧದ ಮುಂದೆ ಅವರ ಪುತ್ಥಳಿನ ಹಾಕಿ ಇದನ್ನ ಹನುಮಂತಯ್ಯನವ್ರ ಗೇಟ್ ಅಂತಾನೆ ನಾವು ಇಟ್ಟಿದ್ದೇವೆ. ನಮ್ಮ ಶ್ರೀಪಾದ್ ಇಲ್ಲೇ ಇದ್ದಾರೆ. ನಮ್ಮ ರಾಷ್ಟ್ರಪತಿಯಾಗಿದ್ದಂತ ಆ ದಿವಂಗತ ಮುಖರ್ಜಿ ಅವರು ಕೊನೆ ಕಾರ್ಯಕ್ರಮ ಅವರು ಇಲ್ಲೇನೆ. ಅವರು ರಾಷ್ಟ್ರಪತಿ ಅರ್ಜಿ ಹಾಕಕ್ಕೆ ಮುಂಚಿತ ಹೋಗಿ ಅವರು ಇಲ್ಲಿಂದನೇ ಲಾಸ್ಟ್ ಅವರು ಫೈನಾನ್ಸ್ ಮಿನಿಸ್ಟರ್ ಆಗಿ ಬ್ಯಾಂಕ್ವೆಟ್ ಹಾಲ್ ಮಾಡಿ ಹನುಮಂತಯ್ಯನವ್ರಿಗೆ ಅವರು ಸ್ಮರಿಸ್ಬಿಟ್ಟು ಅವತ್ತು ನನ್ನ ಮುಖಂಡತ್ವದಲ್ಲೇ ನಾನು ಶ್ರೀಪಾದ್ ಎಲ್ಲ ಸೇರಿ ಅವತ್ತು ಕಾರ್ಯಕ್ರಮನ ನಾವು ಪ್ರತಿ ವರ್ಷನೂ ಕೂಡ ಮಾಡ್ಕೊಂಡು ಬಂದಿದ್ದೆ. ಇವತ್ತು ಅವ್ರ ಬದುಕಿನಲ್ಲಿ ಸಾಕ್ಷಿ ಗುಡ್ಡೆ ಬಿಟ್ಟೋಗಿದ್ದಾರೆ ಅಂತ ಹೇಳ್ತೀವಲ್ಲ, ಇದು ಸಾಕ್ಷಿ ಗುಡ್ಡೆ. ಇವತ್ತು ಇದೇನಾರು ಆ, ದಾವಣಗೆರೆಗೋ ಹುಬ್ಳಿ ಧಾರವಾಡಗೋ ಹೋಗಿದ್ದರೆ ಬೆಂಗಳೂರಿಗೆ ಇಷ್ಟು ಪ್ರಾಮುಖ್ಯತೆ ಪ್ರಾಮುಖ್ಯತೆ ಸಿಗ್ತಿರ್ಲಿಲ್ಲ. ಈಗ ನಾವು ಗಡಿ ಉಳಿಸ್ಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ಅಲ್ಲಿ ಆ, ಸುವರ್ಣಸೌಧ ಅಲ್ಲಿ ಮಾಡಿದ್ದೇವೆ. ಹಂಗೆ ಇವತ್ತು ಇಡೀ ಬೆಂಗಳೂರು ಆ, ಸರ್ಕಾರದ ಒಂದು ದೊಡ್ಡ ಭವ್ಯ ಕಚೇರಿ ಯಾವ್ದು ಇತ್ತು ಅಂದ್ರೆ ಈಗಿನ ಕಾಲದಲ್ಲಿ, ಆವತ್ತಿನ ಕಾಲದಲ್ಲಿ ಹಿಂದೆ ಅಟಾರ ಕಚೇರಿ ಅಂತ ಕಟ್ಟಿ ಅಲ್ಲಿ ನಡೀತಾ ಇತ್ತು. ಅದು ಬಿಟ್ರೆ ಇದೇ ದೊಡ್ಡ ಭವ್ಯ ಕಟ್ಟಡ. ಇದನ್ನ ಎಲ್ಲ ವಿಶ್ವದ ಅನೇಕರೆಲ್ಲ ಬಂದು ಎಲ್ಲ ನೋಡಿದ್ದಾರೆ. ಸೊ ಅವರ ಸರಳತೆ ಇದೆಯಲ್ಲ, ಆಮೇಲೆ ಎಲ್ಲಾ ಧರ್ಮ ಎರಡು ರೂಪಾಯಿಗೆ ಭಗವದ್ಗೀತೆ ಪುಸ್ತಕ ಕೂಡ ಕನ್ನಡ ಕಲ್ಚರ್ ಇಲಾಖೆಗೆ ಒಂದು ಹೊಸ ರೂಪ ಕೊಟ್ಟವರು ಅವರು.